ಓ ಭವ್ಯಕ್ಕ ಹೋತಾ ಇದ್ದಾರೆ, ನೋಡಲೇ ಇಲ್ಲ ಈ ಕಡೆ. ನೋಡೋದೆಲ್ಲಿ, ಹಿಂತಿರುಗಿದ್ರೆ ಅಲ್ಲ ನೋಡಕ್ಕೆ. ಬಕ್ ಥೋ ಅಶ್ವಿನಿ ನಾನೇ ನಾ ಎಂತ ಬರ ಕುಂಟ ಹಾರ್ದೆ ಮಾರೈತಿ, ಅದೆಂತ ಹಂಗೆ ಹೆದರ್ಸಿದೆ ಮಂಗ್ ಹುಡುಗಿ ತಂದ. ಭವ್ಯಕ್ಕ, ಕಿಟ್ಟನ ಅಮ್ಮ ನೀವು, ಎಂತ ಹೆದ್ರದೆ ಎಂತದ್ರಿ? ಅದು ಒಂದು ಬಕ್ಕಂದಿದ್ಕೆ. ಕಿಟ್ಟನ ಅಮ್ಮ ಆದ್ರೆ ಅಂತ ಹೆದರಿಕೆ ಇರಲ್ಲನೇ ನಂಗೆ? ಅವನೇನು ಹುಲಿ ಕಟ್ಟೆನಾ? ಹೇಳ್ದೆ ಮರ್ರ ಸುಮ್ಮನೆ ತಮಾಸ್ಗಿಗೆ. ಅಲ್ಲ, ನಾನು ಆಗ್ಲಿಂದ ನಿಮ್ಮನ್ನ ನೋಡ್ತಾನೆ ಇದ್ದೆ, ನಿಮ್ಮನ್ನ ಫಾಲೋನು ಮಾಡಿದೆ, ನೀವು ಈ ಕಡೆ ತಿರುಗ್ಲೇ ಇಲ್ಲ, ಹಂಗೆ ನಡ್ಕೊ ಹೋಗ್ತಾ ಇದ್ದೀರಾ. ಹಂಗಾಗಿ ಸುಮ್ಮನೆ ತಮಾಸ್ಗಿಗೆ ಹೇಳ್ದೆ, ನಿಜ ಭಯ ಆತನ್ರಿ, ಸುಮ್ಮನೆ ತಮಾಷೆ ಮಾಡೋಣ ಅಂತ ಬಕ್ಕಂದಿದ್ದು. ಆದ್ರ ಭವ್ಯಕ್ಕ ಅಂದ್ರೆ ಎಂತ ದಂಡಿಗೆ ಹೆದ್ರಲ್ಲ ದಾಳಿಗೆ ಹೆದ್ರಲ್ಲ ಅನ್ಕೊಂಡಿದ್ದೆ, ನೋಡಿದ್ರೆ ನಾನೊಂದು ಬಕ್ಕಂದಿದ್ ಹೆದರ್ತೀರಲ್ರಿ. ಪುಣ್ಯದ್ಕಿತ್ತಿ ನೀ ಸುಮ್ಮನೆ ಒಂಥರ ಹೆದರಿಕೆ ಆಗ್ತದ ಮಾರೈತಿ. ಹೋಗ್ಲಿ ಬಿಡ. ಮತ್ತೆ ನೀ ಏನ ಇತ್ಲಾಗ ಬಂದಿದ್ದ? ಇದೊಳ್ಳೆ ಕತೆ ಆತಲ್ಲ ಮರ್ರ. ಮಲ್ನಾಡ್ ಹುಡುಗಿ ನಾನು, ತೋಟ ಗದ್ದಿಗೆ ಬರ್ದೆ ಮತ್ತೇನ್ ಮನೇಲೆ ಕುತ್ಕೊಂಡಿರಕ್ ನಾನೇನ್ ಪೇಟೆ ಹುಡುಗಿನನ್ರಿ? ಆಗ್ಲಿ ಮರೇತಿ, ಆಗ್ಲಿ, ಎಂತಕ್ ಬಂದಿದಂತಾನು ಕೇಳಂಗಿಲ್ಲ. ಮತ್ತೆಂತ ಸಮಾಚಾರ? ಸುಮ್ಮನೆ ತಮಾಸ್ಕಿಗೆ ಹೇಳ್ದೆ ನಾನು. ಅಮ್ಮ ಒಂಚೂರು ಲಿಂಬೆ ಹಣ್ಣು ಕುಯ್ಕೊ ಬಂದಿತ್ತ, ಹಂಗೆ ಕುಯ್ಕೊ ಹೋಗೋಣ ಅಂತ ಬಂದಿದ್ದೆ. ಮತ್ತು ಅತ್ಲಾಗ ಹೋದ್ರೆ ಈಗ ಅಲ್ಲೆಲ್ಲ ಬೇಲಿ ಹಾರು ಹೋಗೋ ಗೋಲ್ಡ್ ಮರ, ಅತ್ಲಾಗ ಹಂಗೆ ಹಿಂಗೆ ಸೀದಾ ಬಂದರೆ ನಮ್ಮನೆಗೆ ಒಂದೆರಡು ತೋಟ ದಾಟಿದ್ರೆ ನಮ್ಮನೆ ಸಿಗ್ತದ, ಹಂಗೆ ಹಿಂಗೆ ಹೋಗೋಣ ಅಂತ ಬಂದೆ. ನೀವೇನು ಮರ್ರ ಈ ಕಡೆ ಸೈಡ್ ಬಂದಿದ್ದ? ಮಲ್ನಾಡ್ ಹೆಂಗ್ ಸುಮಾರೈತಿ, ತೋಟ ಗದ್ದೆ ಸುತ್ತದೆ, ಮತ್ತೆ ಮನೆಯಲ್ಲೇ ಕೂತ್ಕೊಂಡಿರಕ್ಕಾಗ್ತದ? ಅಬ್ಬಾ ದೇರೆ ಭವ್ಯಕ್ಕ, ಎಷ್ಟು ಜೋರದಿರ ಅಲ್ಲ. ಸುಮ್ಮನೆ ತಮಾಷೆಗೆ ಹೇಳಿದ್ ನಾನಾ. ನಾನು ಬಾಳೆ ಹಣ್ಣಾಗ್ಯವ ಕೊನೆ ಅಂದ್ರೆ, ಹಣ್ಣಂದ್ರೆ ಕಾಯಿ ಬಲ್ತಿದ್ರೆ ಒಂಚೂರು ಕುಯ್ದಾಕ್ರಿ ತಗೋತೀನಿ ಅಂತ ಅಂದಿದ್ದೆ. ಹಂಗಾಗಿ ಇವರ ಬಾಳೆ ಕೊನೆ ಕಟ್ಕೊ ಬರ್ತೀನಿ ಅಂತ ಬಂದಿದ್ರು ತೋಟಕ್ಕೆ. ಬಂದು ಸುಮಾರು ಹೊತ್ತಾಗಿತ್ತು ಕಣೆ. ಫೋನ್ ನೋಡುತ್ತೀನಿ, ಫೋನ್ ಮನೇಲೆ ಇಟ್ಟು ಹೋಗ್ಯಾರೆ, ಹಂಗಾಗಿ ನೋಡೋಣ ಅಂತ ಬಂದಿದ್ದೆ. ಹ್ಞೂ ಬಂದಳು ನಾನು ನಿಜ ಹೇಳ್ಬೇಕಂದ್ರೆ ನಿಮ್ಮನೆ ಕಡೆನೇ ಹೋಗೋಣ ಅಂತ ಹಿಂಗೆ ಬರ್ತಿದ್ದೆ, ನೀನೇ ಸಿಕ್ತಿಯಲ್ಲ. ಸುಮಾರು ದಿನ ಆಗಿತ್ತ, ಅಮ್ಮನೂ ಸಿಗ್ಲ ನೀನು ಸಿಗ್ಲ, ಹಂಗಾಗಿ ಮಾತಾಡ್ಸ್ಕೋಗೋಣ ಅಂತ ನಿಮ್ಮನೆ ಬದಿನೇ ಹೊರಟಿದ್ದೆ, ಹಂಗಾಗಿ ಇತ್ಲಾಗ ಬಂದಿದ್ದೆ. ನಮ್ಮನೆ ನೀವು ಬರೋದಾ? ಓ ದೇವ್ರೇ, ಇವತ್ತು ಸೂರ್ಯ ಹಂಗಾರೆ ಬೇರೆ ದಿಕ್ಕಲ್ಲೇ ಹುಟ್ಟನ್ಕಂಡ್ರೆ.
ಸಾಕು ಮರೇತಿ, ಸುಮ್ಮನಿರು. ನೀನೇ ನಮ್ಮನೆಗೆ ದಿನಾ ಬಂದು ಕೂರ್ತೀಯ ಅನ್ನಂಗೆ ಹೇಳ್ತಾ ಇದೀಯ. ಏನಾರ ಆಗಲಿ, ನಮ್ಮನೆಗಂತ ಹೊಲ್ಟಿದ್ರಲ್ಲ, ಬನ್ನಿ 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 ಬನ್ನಿ, ಹೋಗೋಣ ಹೋಗೋಣ. ಆಗ್ಲಿ, ನಿನ್ನನ್ನು ಮಾತಾಡ್ಸ್ಕೊ ಹೋಗೋಣ ಅಂತ ಬರೋಣ ಅನ್ಕೊಂಡೆ, ಈಗ ಇಲ್ಲೇ ಸಿಕ್ದೆ ಅಲ್ಲ. ತಣ್ಣ ಗಾಳಿನೂ ಬೀಸ್ತಾ ಇದೆ, ಮಳೆ ಬೇರೆ ಬಂದು ನಿಂತಿದ್ದು, ವಾತಾವರಣನೂ ಚೆನ್ನಾಗದೆ, ನಿಂತ್ಕ ಮಾತಾಡ ಇಲ್ಲ. ಆತ ಮಾತಾಡೋಣ, ಆದರೆ ನೀವು ನಮ್ಮನೆಗೆ ಬರ್ಬೇಕು, ಬರ್ದೇ ಹೋಗಂಗೆ ಇಲ್ಲ. ಆತ್ ಮರೇತಿ. ಕಿಟ್ಟ ಎಂತ ಮಾಡ್ತಾ ಇದ್ದಾನೆ? ಅವನಿಗಿನ್ನೂ ಬೇಸಿಗೆ ರಜೆ ಮುಗಿಲ್ಲ ಅಲ್ಲ? ಕಿಟ್ಟ ಲಕ್ಷ್ಮಕ್ಕರ ಮನೆಗೆ ಹೋಗಿದ್ದ ಕಣೆ. ನಾಳೆ ಏನೋ ಲಕ್ಷ್ಮಕ್ಕ ಪುಟ್ಟಕ್ಕ ಎಲ್ಲ ಬೆಂಗಳೂರಿಗೆ ಹೋಗೋರಂತೆ. ಹಂಗಾಗಿ ಮತ್ತೆ ಅವ್ರು ಬರೋಷ್ಟೊತ್ತಿಗೆ ನಂಗೆ ಶಾಲೆ ಶುರುವಾಗಿರ್ತದಮ್ಮ. ಹಂಗಾಗಿ ಇವತ್ತೊಂಚೂರು ಹೋಗಿ ಪುಟ್ಟಕ್ಕನ ಜೊತೆ ಆಟ ಆಡ್ಕೊ ಬರ್ತೀನಿ ಅಂತ ಹೋಗಿ ಒಂದು ಸೈಕಲ್ ಇಟ್ಕೊಂಡು. ಓ, ನಾಳೆ ಬೆಂಗಳೂರಿಗೆ ಹೋಗೋದಾ? ಬೆಳ್ಳಿ ಅಕ್ಕ ಫೋನ್ ಮಾಡಿದ್ರು ನಿನ್ನೆ, ಅದೇ ಅಂತಿದ್ರು ಅಮ್ಮ ಮತ್ತೆ ಪುಟ್ಟಕ್ಕ ಬರ್ತಾರೆ ಅಂತ, ಬಟ್ ಯಾವಾಗಂತ ಹೇಳಲ್ಲ. ಹಾ, ಇವತ್ತೇನಾ ಪುಟ್ಟಕ್ಕ, ಇವತ್ತ ನಾಳೆನಪ್ಪ ಅಂತ ಹೇಳಿದ್ರು ಲಕ್ಷ್ಮಕ್ಕ. ಸಿ ಇ ಟಿದು ರಿಸಲ್ಟ್ ಬರೋದಂತೆ. ಹಾಗಾಗಿ ರಿಸಲ್ಟ್ ಆದಮೇಲೆ ಎಂಥದ ಎಲ್ಲ ಆನ್ಲೈನಲ್ಲೇ ಎಲ್ಲ ಮಾಡೋಕ್ಕೆಲ್ಲ ಇರ್ತದಲ್ಲ, ಮತ್ತು ನೆಟ್ವರ್ಕು ಸಿಗಲ್ಲ. ಬೆಳ್ಳಿನೂ ಬಾಬಾ ಅಂತ ಅದೇ, ಹಾಗಾಗಿ ಬೆಂಗಳೂರಿಗೆ ಹೋಗ್ತೀವಿ, ಅಲ್ಲೇ ಎಲ್ಲ ಕುತ್ಕೊಂಡು ಮಾಡ್ಬೋದು, ಹೋಗಿ ಒಂದು ವಾರ ಇದ್ದು ಬರ್ತೀವಿ ಅಂತ ಲಕ್ಷ್ಮಕ್ಕ ಹೇಳ್ತಿದ್ರು. ಇಲ್ಲಿ ಅಜ್ಜಿ ಒಬ್ಬರೇ ಇರ್ತಾರ? ಅಲ್ಲ, ವಾಸಮಾವ ಇರ್ತಾರೆ, ಆದ್ರೆ ಅಜ್ಜಿಗ ಈಗ ಮೊದಲೇ ಈಗ ಒಂಥರ ಥಂಡಿ ಗಾಳಿ ಅಲ್ಲ. ಇಲ್ಲ, ಅತ್ತೆಮ್ಮನ ವರುಣ ಕರ್ಕೊ ಹೋಗ್ಯಾನಂತೆ, ಅವ್ರ ಅತ್ತಿಗೆಮ್ಮನ ಮನೇಲಿ ಬಿಟ್ಕೊಂಡಾರೆ. ಓ ಹೌದಾ? ಕಿಟ್ಟ ಪುಟಕ್ಕನ ಜೊತೆ ಆಡ್ಬೇಕಂತ ಹೋತಾನ, ಒಂದಿನ ಅಶ್ವಿನಿ ಅಕ್ಕನ ಜೊತೆ ಆಡೋಣ ಅಂತ ಬರ್ತಾನ. ನೀನ್ ಆಡ ಎಲ್ಲೇ ಮಗು ನೋಡ, ಆಡ್ತೀಯ ಅವನ ಜೊತೆ? ಮತ್ ಪುಟಕ್ಕ ಆಡ್ತದ ಅವನ ಜೊತೆ? ಹಾ, ಪುಟಕ್ಕ ಆಡ್ತದ. ಅದೆಂತದ ಕಡ್ಡಿ ಆಟ ಅಂತೆ, ಕಲ್ಲಾಟ ಅಂತೆ, ಸೆಟ್ ಅಂತೆ, ಕಲ ಪೊಲೀಸ್ ಅಂತೆ, ಎಂಥದ್ದು ಆಡ್ತಿರ್ತವೆ, ಆ ಗೋಲಿ ಅಂತೆ. ಮುಂದಿನ ವರ್ಷ ಡಿಗ್ರಿಗೆ ಹೋಗೋ ಹುಡುಗಿ. ಆಗ್ಲಿ ಬಿಡ. ಮತ್ತೆ ನೀ ಹೆಂಗದೀಯ? ಅಯ್ಯೋ ಭವ್ಯಕ್ಕ, ನಾನು ಹೆಂಗದೀನಿ ಅಂತ ಆಮೇಲೆ ಹೇಳ್ತೀನಿ. ಮೊದಲು ನಮ್ಮೆಲ್ಲ ವೀಕ್ಷಕರಿಗೂ ಸಬ್ಸ್ಕ್ರೈಬರ್ಸಿಗೂ ಸಾರಿ ಕೇಳೋಣ. ಒಂದು ಮೂರು ನಾಲ್ಕು ವಾರ ಆತ ಬಂತು ಕಣ್ರಿ, ವೀಡಿಯೋನೇ ಬಿಡಲ. ನಮ್ಮ ಗೋಳು ಇದ್ದಿದೆ ಅಲ್ಲ, ಅದನ್ನೆಲ್ಲ ಅಂತ ಹೇಳ್ಕೂತ ಕೂರದ. ಹಾಗಾಗಿ ಮೂರು ನಾಲ್ಕು ವಾರ ಆತ ವೀಡಿಯೋ ಬಿಡೋಕ್ಕಾಗಲ್ಲ. ಮೊದಲು ಅವರಿಗೆಲ್ಲ ಕ್ಷಮೆ ಕೇಳೋಣ. ಹೌದು ಮಾರೇತಿ, ಎಂತ ಅನ್ಕೊಂಡ್ರೆ ಏನೋ ಪಾಪ, ದಿನ ಕಾಯ್ತಿದ್ರೆ ಏನೋ. ಓಯ್, ಎಲ್ಲ ಹೆಂಗದಿರ ಮರ್ರ? ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಆತ, ಇಷ್ಟು ದಿನ ವೀಡಿಯೋ ಬಿಡೋಕ್ಕಾಗಲ್ಲ. ಆಮೇಲೆ ಇನ್ಮೇಲೆ ವೀಡಿಯೋ ಬಿಡ್ತೀವಿ, ದಿನ ನಮ್ಮ ವೀಡಿಯೋ ನೋಡಿ ಮತ್ತು ನಿಮ್ಮ ನೆಂಟ್ರಿಸ್ಟ್ರಿಗೆಲ್ಲ ನಮ್ಮ ವೀಡಿಯೋ ಶೇರ್ ಮಾಡಿ. ನಮ್ಮ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆತಾ.
Malenadu ನಮ್ಮ ಹೆಮ್ಮೆ ಎಂಬ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸಿಗೆ ಎಲ್ಲ ಕಳಿಸಿ, ಅವರಿಗೂ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಮಲೆನಾಡು ಬದಿ ವಿಡಿಯೋ, ಮಲೆನಾಡಿಂದ ಜೀವನ ಶೈಲಿ ಬಗ್ಗೆ ಎಲ್ಲ ಹಾಕ್ತಾರೆ ಅಂತ ಹೇಳಿ ಆತ ಒಂಚೂರ.